Hi guys, welcome back to my new vlog. ನಾನು ನಿಮ್ಮ ಪ್ರೀತಿಯ Nivedhitha M H. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. Welcome back to my YouTube channel Nivedhitha M H YouTube channel. ನಾನಿವಾಗ ಎಲ್ಲಿಗೆ ಬಂದಿದ್ದೀನಿ ಅಂದರೆ ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ I don't know, ಏನಕ್ಕೆ ಬಂದಿದ್ದೀನಿ ಗೊತ್ತಿಲ್ಲ. ನನಗೇನೋ ಮನ್ಸಿಗೆ ಸಮಾಧಾನ ನೆಮ್ಮದಿ ಬೇಕು ಅಂತ ಅನ್ನಿಸ್ತು, ಸೊ ಬಂದಿದ್ದೀನಿ. ಸೀರಿಯಸ್ಲಿ I don't know ಯಾರು ಅಡಿಕೆ ತೋಟ ಅಂತ ನಂಗೆ ಗೊತ್ತಿಲ್ಲ. ಏನೋ ಬಂದಿದ್ದೀನಿ. ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಗಾಳಿ ತಗೊಂಡು ಒಂದು ಹತ್ತು ನಿಮಿಷ ನೆಮ್ಮದಿಯಾಗಿ ಕುತ್ಕೊಂಡು ಹೋಗೋಣ ಅಂತಲೇ ಬಂದಿದ್ದೀನಿ ಗೈಸ್. ನನಗೆ ಯಾಕೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಏನಕ್ಕೆ seriously I don't know, I ನನ್ನ ಮೈಂಡ್ ಸ್ಟಕ್ ಆಗೋಗಿದೆ. So that's why have to spend time outside ಅಂತಂದು ಹೇಳ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ಅಡಿಕೆ ತೋಟದೊಳಗಡೆ ಇದ್ದೀನಿ, ಬನ್ನಿ ತೋರಿಸ್ತೀನಿ ಎಲ್ಲ. ನೋಡಿ, ಯಾರ್ದು ಅಡಿಕೆ ತೋಟ ಗೊತ್ತಿಲ್ಲ, ಏನೋ ಬಂದೆ. ಅಲ್ಲಿ ಯಾರೋ ಏನೋ ಕೆಲಸ ಮಾಡ್ತಾರೆ ಗೈಸ್. ಬಂದು ಕೇಳಿದ್ರೆ ಏನು ಮಾಡೋದು? ಅಪ್ಪ ನನಗಂತೂ ಸೀರಿಯಸ್ಲಿ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ನನಗೆ ನಿಜವಾಗ್ಲೂ ಯಾರ ಹತ್ರ ಹೇಳಬೇಕಂತ ಗೊತ್ತಿಲ್ಲ. So that's why I am asking you guys what I have to do ಅಂತ ಹೇಳಿ. ನಮ್ಮನ್ನ ಏನು ಮಾಡಿಬಿಟ್ರು ಅಂದರೆ ಅಲ್ಲಿ ಅಡಿಕೆ ತೋಟದವ್ರು ನೋಡಿಬಿಟ್ರು, ಅದಕ್ಕೆ ನೋಡಿ ನಕ್ಕೆ. ನೋಡಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ ನೋಡಿ ಯಾರು ಅವರೇ. ಇದು ನಮ್ಮ ಅಣ್ಣವರು ಅಡಿಕೆ ಕೆಡವಕ್ಕೆ ಅಂತ ಈ ತೋಟಕ್ಕೆ ಬಂದಿದ್ದಾರೆ. ಸೊ ನಾನು ಬಂದಿದ್ದೆ ಅಷ್ಟೇ, ಬೇಜಾರಾಗ್ತಿದೆ ಅಂತಂದೇಳಿ ನಮ್ಮಣ್ಣ ಊಟಕ್ಕೆ ಕೊಟ್ಟು ಬರೋಣ ಬಾ ಅಂತ ಕರ್ಕೊಂಬಂದಿದ್ರು. ಸೊ ಅವರೆಲ್ಲ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನೋಡಿ ಗೈಸ್ ಬಂದಿದ್ವಿ ಅಷ್ಟೇ. ನಾನು ಯಾಕೆ ಗೊತ್ತಿಲ್ಲದೆ ಇರೋ ಹೊಲಕ್ಕೆ ಬರಲಿ, ನಾನು ಯಾಕೆ ಯಾರ್ದೋ ಗೊತ್ತಿಲ್ಲದೆ ಇರೋ ಹೊಲಕ್ಕೆ ಹೋಗಿ ಬೈಸ್ಕೊಳ್ಳಿ? ಗೊತ್ತಿಲ್ಲದೆ ಇರೋ ಹೊಲ ಅಲ್ಲ, ಗೊತ್ತಿರೋ ಹೊಲನೇ, ಬಟ್ ಇದು ಬೇರೆಯವ್ರ ಹೊಲ. ಇವ್ರು ಏನೋ ಕಾಯಿ ಕೆಡವಕ್ಕಂತ ಬಂದಿದ್ದಾರೆ. ನಮ್ಮಣ್ಣ ಸೊ ಊಟ ಕೊಡ್ಬೇಕಂತಂದೇಳಿ ಬಂದಿದ್ದಾರೆ ಅಷ್ಟೇ. ನಾನು ನಮ್ಮ ಅಣ್ಣನ ಜೊತೆ ಊಟ ಇಟ್ಕೊಂಡು ಬಂದಿದ್ದೆ ಅಷ್ಟೇ. ತೋರಿಸ್ತೀನಿ ಬರ್ರಿ ಏನು ಅಂತ, ಬನ್ನಿ ಹೋಗೋಣ. ಇಲ್ಲಿ ಕಾಯಿ ಕೆಡುತ್ತಾ ಇದ್ದಾರೆ, ಅಡಿಕೆ ಕಾಯಿ ಕೆಳಗೆಲ್ಲ ಬೀಳ್ತಾ ಇದಾವೆ ಇಲ್ಲಿ ನೋಡಿ. ನಾವು ಊಟದ ಬ್ಯಾಗ್ ತಗೊಂಡ್ಬಂದಿದ್ದಿಲ್ಲ ಇದೆ. ನಮ್ಮ ಸಂಜು ಅಣ್ಣ ಅಲ್ಲಿದ್ದಾರೆ, ಏನೋ ಅಡಿಕೆ ಕೆಲಸ ಮಾಡ್ತಾರೆ ಫುಲ್. ಹಾಯ್ ಮಾಡೋಣ.
ಹಾಯ್.
ಅಯ್ ನಮ್ಮ ಅಣ್ಣ ಸೀನಣ್ಣವರೆಲ್ಲ ಅಲ್ಲಿ ಏನೋ ಮಾಡ್ತವ್ರೆ. ಅದ್ಯಾವುದೋ ಅಜ್ಜ ಅಜ್ಜ ಎಲ್ಲ ಇದಾರೆ ಅಲ್ಲಿ, ಅಲ್ಲಲ್ಲಲ್ಲೇ ಕಾಣಿಸ್ತವ್ರ ನೋಡ್ರಿ ಅಷ್ಟೇ. ಸೀನಣ್ಣ ಈ ಕಡೆ ತಿರುಗಿಲಿ ನೋಡಿ ಗೈಸ್, ನಮ್ಮಣ್ಣ ಫುಲ್ ಕೆಲಸ ಮಾಡ್ತವ್ರೆ ಅಡಿಕೆ ತೋಟದಲ್ಲಿ ಇಳಿದು.
ಹಾಂ, ಅಲ್ಲೇ ನಮ್ಮ ಅಜ್ಜ ಫುಲ್ ಕೆಲಸ ಮಾಡ್ತಾರಂತ ಅಲ್ಲಿ.
ಅಲ್ಲಿ ನಮ್ಮ ಅಜ್ಜ ಫುಲ್ ಫುಲ್ ಕೆಲಸ ಮಾಡ್ತಾರೆ. ಅಜ್ಜ ಹಾಯ್ ಹೇಳು, ಹಾಯ್ ಅಣ್ಣ ಅಜ್ಜ.
ಹಾಂ, ಬಾಯ್.
ಏನಿದೆ ಟಂಟಡಾನ್ ಟಂಟಡಾನ್.
ಹುಟ್ಟಿಯಲ್ಲಿ ಒಯ್ಯಂಬ.
ನಾನು
ಇಲ್ಲ, ನಿಮ್ಮ ಅಜ್ಜ ಬರ್ತದ ಅಲ್ಲಿ.
ಏ ಯಾಕೆ
ಹಿಡ್ಕೈಲಿ.
ಗೈಸ್ ನೋಡಿ ನಮ್ಮಣ್ಣ, ನಾನು ಬಂದಿದ್ದೀನಿ ಆದ್ರೂ ನನ್ನ ಕೈಲಿ ಕೆಲಸ ಮಾಡಿಸ್ತಾನೆ ಅಪ್ಪ ಅಂತ. ಜಿಮ್ಮಿಗೆ ಹೋಗಿ ಅಷ್ಟಷ್ಟೇ ವೇಟ್ ಲಿಫ್ಟ್ ಮಾಡೀನಿ ಬಾ ಮರಯ್ಯ, ಇದೆಲ್ಲ ಯಾವ ಲೆಕ್ಕ ಅಷ್ಟೇ.
ಎಂತಪ್ಪ ಅದು?
ನಮ್ಮಣ್ಣ ಕರ್ಕೊಂಬಂದು ಊಟ ಕೊಟ್ಟು ಬರೋಣ ಬಾ ಅಂತ.
ಅಲ್ಲಲ್ಲ, ಮನೆಗೆ ಹೋಗೋದು ಬಿಟ್ಟು ಯಾಕೆ ಬಂದು?
ಇವ್ರದೇ ತೋಟ ನೋಡಿ ಗೈಸ್. ಅಜ್ಜ ಓನರ್ ಅಜ್ಜ.
ಹ್ಞೂ,
ಕೆಲಸ ಮಾಡ್ತಾ ಇದ್ದೀನಿ ನಾನು, ಪುಟ್ಟಿ ತಗೊಂಡೋಗಿ ಅಲ್ಲಿ ಕೊಡ್ತಾ ಇದ್ದೀನಿ ನೋಡ್ರಿ.
ಇದಕ್ಕೆ ತಿರುಪೇಜ್ ಓಕೆ ಅಂತಾರೆ.
ನಾನು ಕೆಲಸ ಮಾಡ್ತಾ ಇದ್ದೀನಿ.
ನಮ್ಮ ಅಣ್ಣ ಬಿಟ್ರೆ ನನ್ನ ಹತ್ರ ಪುಟ್ಟಿನೂ ತಲೆ ಮೇಲೆ ಒರೆಸ್ತಾನೆ ಗೈಸ್. ಅದಕ್ಕೆ ಗೈಸ್, ನಾನು ಅಡಿಕೆ ಕೆಡುತ್ತಾ ಇದ್ದೀನಿ ನೋಡಿ ಗೈಸ್. ಫೈನಲಿ ಅಡಿಕೆ ಕೆಡು ಬಿಟ್ಟೆ.
ಒಂದ ನಾಲ್ಕೈದು ಮರಗಳನ್ನ ಬ್ಯಾಲೆನ್ಸಿಂದ ಹಿಡ್ಕೊಳಕ್ ನೀನು.
ಹ್ಮ್ ಸೊ ಅವರೆಲ್ಲ ಅಲ್ಲಿ ಅಡಿಕೆ ಕೆಡವ್ತಾ ಇದ್ದಾರೆ. ಹೆಂಗೆ ಕೆಡವ್ಕೊಂಡು ಕೆಡ್ಕೊಂಡು ಹೋದ್ರು. ನಾನು ಸುಮ್ಮ ಕೂತಿದ್ದೀನಿ ಅಷ್ಟೇ. ನಂಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಬೇಜಾರಾಗ್ತಾ ಇದೆ. ಕಾಯೆಲ್ಲ ಕೆಡವಿ ಹಂಗೆ ಕಾಯಿ ತೂಕ ಮಾಡ್ತಾ ಇದ್ದಾರೆ. ಎಷ್ಟಾಗಿದೆ, ಎಷ್ಟೆಷ್ಟು ಕೆ ಜಿ ಅಂತ, ಕ್ವಿಂಟಲ್ ಅಂತ ಎಲ್ಲ ಲೆಕ್ಕ ಮಾಡ್ತಾ ಇದ್ದಾರೆ ನೋಡಿ. ಟ್ರೈನು ಹೊರಡ್ತು, ನಾವು ಹೊರಡುವೆ. ನಮ್ಮ ಅಣ್ಣ ನಾನು ಹೊರಡ್ತಾ ಇದ್ವಿ. ನಾವು ಇವಾಗ ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ ಅಷ್ಟೇ. ಇಷ್ಟೊತ್ತು ಹೊಲ್ದಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಇವಾಗ ನಮ್ಮ ನಡೆ ಮನೆ ಕಡೆ ಅಂತ ಹೇಳ್ತಾ ಅಷ್ಟೇ. ಬಾಯ್, ಸಿಗೋಣ ಮನೆಗೆ ಹೋಗಿ. ಯಾರನ್ನೋ ತೋರಿಸ್ತೀನಿ, ನೋಡ್ತಾ ಇರಿ. ಯಾರನ್ನೋ ತೋರಿಸ್ತೀನಿ ಅಂದೆಲ್ಲ, ಯಾರು ಅಂತ. ಬ್ರೂನು ನೋಡ್ಬೇಡ, ಅದಕ್ಕೆ ಕರ್ದ ತಕ್ಷಣ ಹಂಗೆ ಬಂದ್ಬಿಡುತ್ತೆ.
ಏಯ್, ಬರಲ್ಲ. ಏಯ್, ಬಲ್ಲಿ.
ಬ್ರೂನೋ ಹಾಯ್.
ಕರ್ಕೊಂಡು
ಏ ಇಲ್ಲ ಬೇಡ.
ಸುಮಾರು ದಿನ ದಿನ ಒಂದು ವಿಡಿಯೋ ಮಾಡಂತೆ.
ಬ್ರೂನೋ ತಿರುಗ್ ನೋಡ್ತಾ ಇಲ್ಲ.
ಏನಿಲ್ಲ, ಸೈಡ್ನಾಗ ಒಂದು ಮುತ್ತು ಕೊಡುತ್ತೆ ಅಷ್ಟೇ ಅದು.
ಬಾ ಬಾ ಬಾ, ಬರ್ತಾ ಇಲ್ಲ ಬ್ರೂನೋ.
ನಾನು ಅವ್ರ ಅಡಿಕೆ ಮನೆಗೆ ಹೋಗಿರ್ತಾರೆ, ಮತ್ತೆ ಹದಿನೈದು ಇರ್ತಾವಲ್ಲ ಅಂತ ಸುಮ್ಮನಾಗಿದ್ದೆ.
ಹೋಯ್ತು ಹೋಯ್ತು ಹೋಯ್ತು.
ಬಂದಲ್ಲ, ಹಂಗೆ ಹೋಗಿರ್ಬೋದು ಅಂತ ಎರಡು ನಿಮಿಷ.
ಮತ್ತೆ ನೀವು ಹೋಗಿ ಬರ್ತೀರಲ್ಲ ಈಗ?
ಬಂದಾನೋ ಬಂದಾನೋ ಸಾಹುಕಾರ ಅನ್ನಂಗ್ ಬರ್ತಾನ ನಮ್ಮಣ್ಣ. ಅಲ್ಲಿ ಆಟೋ ಚಾರ್ಜಿಗೆ ಹಾಕಿದ್ದಾರೆ. ಅಲ್ಲಿ ಕಾರಲ್ಲಿ ನಿಲ್ಸಿದ್ದಾರೆ, ಬಿಸಿಲಲ್ಲಿ ನಿಲ್ಸಿದ್ದಾರೆ ಗೈಸ್. ಎರಡು ಪಾಪ ಬಿಸಿಲಲ್ಲಿ ಸುಡ್ತಾ ಇದಾವೆ. ನಮ್ಮ ಅತ್ತಿಗೆ ಡೋರ್ ಓಪನ್ ಮಾಡ್ತಾವ್ರೆ. ಅದಕ್ಕೆ ಮತ್ತೆ ತಿರುಗ್ರಿ ಒಂಚೂರು ಮಕ ತೋರ್ಸ್ರಿ, ಚೆನ್ನಾಗೇ ಇದ್ದೀರಾ. ಹೋದ್ರು. ಇಲ್ಲಿ ಬ್ರೂನೋ ತೋರಿಸ್ತಿದ್ದೆ, ಬ್ರೂನೋ ಅಲ್ಲಿ ಅಡಿಕೆ ಕೇಣಿ ಮನೆ ಹತ್ರ ಇದ್ದಾರೆ. ಹಾಂ ನೋಡಿ ಅಷ್ಟೇ. ನಾವು ಈಗ ಮನೆ ಹತ್ರ ಬಂದಿದ್ದೀವಿ. ನಾನು ಊಟ ಮಾಡಿಲ್ಲ ಗೈಸ್, ಬೇಜಾರಾಗ್ತಿದೆ. ಬೇಕನ್ಸಿದ್ರೆ ತಿಂತೀನಿ, ಇಲ್ಲ ಅಂದರೆ ಎಲ್ಲ ನೋಡೋಣ ಅಷ್ಟೇ. ಎಲ್ಲರೂ ತಿನ್ನು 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 ಅಂತ ಬೈತಾರೆ, ಹೋಗಲ್ಲ, ಏನು ಮಾಡಲಿ. ಬನ್ನಿ ಹೋಗೋಣ ಒಳಗೆ. ಫಸ್ಟೋಗಿ ಒಂದು ಚೊಂಬು ನೀರು ಕುಡಿಬೇಕು. ಈ ಬಾಟ್ಲಲ್ಲಿ ಇಟ್ಕೊಟ್ಟಿದ್ದಾರೆ ನೀರನ್ನ, ಕುಡಿಯೋದೆ ಈಗ. ಬನ್ನಿ ಕುಡಿಯೋಣ. ಈಗ ಸಮಾಧಾನ ಆಯಿತು. ಸ್ಕೂಟಿ ಹೊಡಿತಾರೆ. ನಾನು ನಮ್ಮ ಅತ್ತಿಗೆ ಒಂದ್ಸಲಿ ಕಾರ್ ಹೊಡೆದಿದ್ರು ಅಲ್ಲ, ನಾನು ಹೊಡೆದಿದ್ದೆ ಒಂದ್ಸಲಿ. ಇಲ್ಲ ಸಂತೆಬೆನ್ನೂರಿನ ಈ ಊರಿಂದ ಸಂತೆಬೆನ್ನೂರಿಗೆ ಹೋಗ್ಬೇಕಾರೆ. ನೋಡ್ರಿ ನಮ್ಮಮ್ಮ ಅಲ್ಲಿ ಬರ್ತೈತೆ. ನಾನು ಚಾರ್ಜರ್ ತಗೊಂಡೋಗಿದ್ರು, ಅದಕ್ಕೆ ಕೊಟ್ಟು ಹೋಗಕ್ಕೆ ಬರ್ತೈತಿ. ನಾನು ಮಾಡಲ್ಲ.
ಅಷ್ಟೇ. ಹೋಗಿ ಬಾಯ್ ಬಾಯ್, ನಾವು ಹೋಗೋಣ. ಫೋನಲ್ಲಿ ಚಾರ್ಜ್ ಇರಲಿಲ್ಲ, ನಮ್ಮಮ್ಮ ಚಾರ್ಜರ್ ತಗೊಂಡೋಗಿದ್ರು. ಅವರು ಅವ್ರ ಅಜ್ಜಿ ಮನೆ ಇದೆ ಅಂತೆ, ಮಾತಾಡ್ಸ್ಕೊಬರಕ್ಕೆ ಹೋಗಿದ್ದಾರೆ. ನಾನು ಇಲ್ಲೇ ನಮ್ಮ ಅತ್ತಿಗೆ ಅವ್ರ ಮನೇಲಿ ಇರ್ತೀನಿ. ಅವ್ರು ಮಾತಾಡ್ಸ್ಕೊಂಡು ಫೋನ್ ಮಾಡ್ತಾರೆ. ಫೋನ್ ಮಾಡ್ಕೊಂಡ ತಕ್ಷಣ ಅವ್ರವ್ರದ್ದು ಅವ್ರ ಕೆಲಸ ಆದ ತಕ್ಷಣ ನಂಗೆ ಫೋನ್ ಮಾಡ್ತಾರೆ, ಹೋಗ್ಬೇಕು ಅಷ್ಟೇ ಗೈಸ್. ಹೋಗ್ಬಿಟ್ಟು ಸಿಗೋಣ. ನೋಡಿ ನಮ್ಮ ಅಣ್ಣ ಕುತ್ಕೊಂಡು ಏನು ಮಾಡ್ತಾವ್ರೆ ಅಂತ ಫೋನಲ್ಲೇನೋ ನೋಡ್ಕೊಂಡು ಕುತ್ಕೊಂಡವ್ರೆ. ನಮ್ಮ ಅತ್ತಿಗೆ ಟೀ ಮಾಡ್ತವ್ರೆ. ಎಲ್ಲನೋ ಮೂವಿ ಬರ್ತದೆ ಏನೋ. ನಾನು ನೋಡಿ ಏನು ಇಲ್ಲ ಅತ್ತಿಗೆಮ್ಮ ಹೋಗ್ತೀನಿ ಮತ್ತೆ.
ಹೋಗಿ.
ಇಲ್ಲ ಜಿಮ್ ಹೋಗ್ಬೇಕು. ಹಾಂ ಎಸ್, ಜಿಮ್ಗೆ ಹೋಗ್ಬೇಕು. ನಮ್ಮ ಅತ್ತಿಗೆ ಇರಿ ಇರು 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 ನೀವಿ ಅಂತಿದ್ದಾರೆ. ಇಲ್ಲ ಹೋಗ್ತೀನಿ ಮತ್ತೆ, ಯಾವಾಗಾರು ಬರ್ತೀನಿ ಫ್ರೀ ಇದ್ದಾಗ ಅಷ್ಟೇ. ನಮ್ಮಮ್ಮಂಗೆ ಅಲ್ಲಿ ಯಾರೋ ಏನೋ ಸಸಿ ಗಿಡ ಯಾವ್ದ್ರದ್ದು ಹೂವಿಂದು ಕೊಟ್ಟಿದ್ದಾರೆ, ಅದನ್ನ ಕವರಲ್ಲಿ ಇಟ್ಕೊಂಡಿದ್ದಾರೆ. ಮೊನ್ನೆ ಇವಾಗ ನಮ್ಮ ಅಣ್ಣ ನಮ್ಮನ್ನ ಬಿಡಕ್ಕೆ ಬರ್ತಾ ಇದ್ದಾರೆ. ಹೋಗೋದೆ, ಬಾಯ್ ಅತ್ತಿಗೆಮ್ಮ. ಸಂಜಣ್ಣ ಬಾಯ್.
ಆರಾಮೇನಪ್ಪ? ಬರೋಣಪ್ಪ. ಹ್ಞೂ ಇರ್ಲಪ್ಪ, ಇರ್ಲಿ.
ಹೊಡ್ರಿ ಗೈಸ್, ಬಾಯ್ ಟಾಟಾ.
ಮತ್ತೆ ಅಲ್ಲೇ ಆವಾಗಲೇ ಹೊಂಟಿದ್ವಿ.
ಹೋಗೋಣ ನಮ್ಮ ನಡೆ ದಾವಣಗೆರೆ ಕಡೆ ಅಷ್ಟೇ.
ಕೆಳಗೆ
ಗೈಸ್, ಹೋಗ್ತಾ ಇದೀವಿ. ನಮ್ಮ ಅಣ್ಣ, ನಾನು, ನಮ್ಮಮ್ಮ ಬರಕ್ಕೆ ಬರ್ತಾ ಇದ್ದಾರೆ ನಮ್ಮ ಜೊತೆ. ಬರ್ತಾರೆ, ನಾವು ಅಷ್ಟೇ. ಟಾಟಾ, ಬಾಯ್. ನೋಡ್ರಿ, ಎಲ್ಲಿ ನೋಡಿದ್ರು ಅಡಿಕೆ ತೋಟ, ಎಲ್ಲಿ ನೋಡಿದ್ರು ಅಡಿಕೆ ತೋಟ. ಈ ಕಡೆನೂ ಅಡಿಕೆ ತೋಟ, ಈ ಕಡೆನೂ ಅಡಿಕೆ ತೋಟ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತ. ನೋಡಿ, ಈ ಕಡೆನೂ ಅಡಿಕೆ ತೋಟ, ಈ ಕಡೆನೂ ಅಡಿಕೆ ತೋಟ.
ಇವ್ರದ್ದೇನ ಇವ್ರದ್ದು ಇವ್ರದ್ದು ಏನೋ ದುಡ್ಡಿನ ಡಿಸ್ಕಷನ್, ನಮಗದು ಬೇಡ.
ಅದೇ ಹದಿನೈದು ಅದಾವಂತಪ್ಪ. ಒಂದು ಮೂರು ಓಡೋದಕ್ಕೆ ಹೆಚ್ಚಾತಂತ ಇನ್ನೊಂದು ವರ್ಷ.
ಭಾವ ತುಂಬಿ ಬರೆದಿಟ್ಟ ಕಾದಂಬರಿ ಅವಳು.
ಅದೇ ಒಂದ್ ಮೂರು ವರ್ಷ
ಭಾವ ತುಂಬಿ ಬರೆದಿಟ್ಟ ಕಾದಂಬರಿ ಅವನು.
ಹ್ಮ್ ಇಲ್ಲಿಗೆ ಎಷ್ಟು? ಇಪ್ಪ
ನಾನು ಚೇಂಜ್ ಮಾಡಿದ್ದು
ಮೂರು ಲಕ್ಷ ಕಟ್ಟೋಣ ನಮಗೆ ಎಷ್ಟು ಸಿಕ್ಕುತ್ತೋ ಅಷ್ಟೇ ಕಟ್ಟೋದು ಅಷ್ಟೇ.
ಹ್ಮ್ ಕಟ್ಟೋದ.
ಅಷ್ಟೇ. ನಾವು ಸಂತೇಬೆನ್ನೂರು ಬಸ್ ಸ್ಟ್ಯಾಂಡಲ್ಲಿ ಇದೀವಿ ನೋಡಿ. ಬಸ್ ಇಲ್ಲ, ಸೊ ವೇಟಿಂಗ್.
ಹಾ,
ಬಾಯ್ ಮಾಡು, ಬಾಯ್ ಮಾಡು ಬೇಗ.
ಸರಿ, ಬಾಯ್ ಕಣವ.
ಬಾಯ್ ಬಾಯ್ ಬಾಯ್. ಬಸ್ ಬಂತು ಹೋಗ್. ನಾನು ವಿಡಿಯೋ ಆನ್ ಮಾಡಿರ್ಲಿಲ್ಲ ಗೈಸ್, ಈಗ ಆನ್ ಮಾಡಿದೆ. ಅವ್ನು ಅವಾಗ್ಲಿಂದ ಮಾತು.
ನೀನ್ ಯಾವ ಫ್ಯಾನಕ್ಕ?
ನಾನು ಕಿಚ್ಚ ಸುದೀಪ್ ಫ್ಯಾನ್.
ನಾನು ಕಿಚ್ಚ ಸುದೀಪ್.
ಹೌದಾ? ಅವ್ನು ನನಗೆ ಅಡ್ವೈಸ್ ಮಾಡ್ತಾ ಇದ್ದಾನೆ ಏನಂತ, ಅಕ್ಕ ಯೂಟ್ಯೂಬಲ್ಲಿ ಅಷ್ಟೇ ಅಲ್ಲ ಅಕ್ಕ, ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ಸ್ ಮಾಡಾಕಕ್ಕ ಇನ್ಸ್ಟಾಗ್ರಾಮಲ್ಲಿ ಅಂತ ಅವಾಗ್ಲಿಂದ ಹೇಳ್ತಾ ಇದ್ದಾನೆ. ಹ್ಞೂ ಕಣ ಅಕ್ಕ, ನಿನ್ನ ಐಡಿ ಏನಿದೆ ಹೇಳು ಅಕ್ಕ, ನಿಂದು ಏನಂತ ಯೂಟ್ಯೂಬ್ ಚಾನಲ್ ನೇಮ್ ಏನಿದೆ ಕೇಳು ಹೇಳು ಅಂತ ಎಲ್ಲ ಕೇಳ್ತಾ ಇದ್ದಾನೆ. ಸಬ್ಸ್ಕ್ರೈಬ್ ಮಾಡ್ತೀಯಾ? ಏನಿದೆ ಹೇಳು ನಂದು ಯೂಟ್ಯೂಬಲ್ಲಿ ಹೆಸರು?
Nivedita H N M
M H. ಇನ್ಸ್ಟಾಗ್ರಾಮಲ್ಲಿ?
Nivedita Hanumanthappa.
ಹಾಂ, ಗೊತ್ತ. ಅವಾಗ್ಲೇ ಎಲ್ಲ ಎಲ್ಲ ಕೇಳಿ ತಿಳ್ಕೊಂಡಿದ್ದ. ನಾನು ವಿಡಿಯೋನೇ ಮಾಡಿರಲಿಲ್ಲ. ಅವ್ನು ಇವಾಗ ಅಕ್ಕ ಯಾರ್ ಫ್ಯಾನ್ ಅಕ್ಕ ಅಂದ. ಅದಕ್ಕೆ ಕಿಚ್ಚ ಸುದೀಪ್ ಇಷ್ಟ.
ನನಗಷ್ಟೇ.
ಹ್ಮ್ ಏನ್ ಹೇಳ್ತಾನ ಗೊತ್ತಾ? ಧ್ರುವಂತಿಗೆ ಕಿಚ್ಚನ ಚಪ್ಪಾಳೆ, ಇಡೀ ಸೀಸನ್ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ ಬೇಜಾರಾಯ್ತಕ್ಕ, ಈ ಗಿಲ್ಲಿ ಕೊಡ್ಬೇಕಿತ್ತು, ಅದ್ ನಿಜವಾಗ್ಲೂ ಬೇಜಾರಾಯ್ತಕ್ಕ ಅಂತ ಎಲ್ಲ ಹೇಳ್ದೆ. ಈಗ ಕುತ್ಕೊಂಡ್ ಮಾತಾಡ್ತಿದ್ದಾನೆ, ಅಕ್ಕ ನನ್ ಗಿಲ್ಲಿ ಫ್ಯಾನ್, ಅಕ್ಕ ನನ್ ಸುದೀಪ್ ಫ್ಯಾನ್, ಅಕ್ಕ ನನ್ ಜೀವನದಲ್ಲಿ ಒಂದ್ಸಲಿನಾದ್ರೂ ಸುದೀಪ್ ನೋಡ್ಬೇಕಕ್ಕ ಅಂತೆಲ್ಲ ಹೇಳ್ತಿದ್ದೆ.
ಏನಿಲ್ಲ.
ನೋಡು ನಮ್ಮಮ್ಮ ಹಿಂಗು ಇವನು ಮಾತಾಡ್ತವ್ರೆ. ಈಶಣ್ಣ ಎಗ್ ರೈಸ್ ಕಾಣಿಸ್ತಾ, ನಿಮ್ಮ ಅಕ್ಕಂಗೂ ಎಗ್ ರೈಸ್ ಅಂದ್ರೆ ಭಾರಿ ಇಷ್ಟ ಕಣಪ್ಪ ಅಂತ ಹೇಳ್ತದೆ ನಮ್ಮಮ್ಮ. ಏನೋ ಮತ್ತೆ ಸಮಾಚಾರ? ನಮ್ಮಮ್ಮ ಅವನಿಗೆ ಕರೀತಿದ್ ನಮ್ಮ ಮನೆಗೆ ಹೋಗನ್ ಬರೋ ಅಂತ. ಕರ್ಕೊಂಡು ಹೋಗ್ತೀಯಾ? ಬರ್ತೀಯನೋ? ಬಾ, ಇರ್ಲಿ ಬಾ. ಬರಲ್ಲ, ಬರಲ್ವಂತ. ಬಾಯ್ ಬಾಯ್.
ಬಾಯ್.
Okay friends, bye.
ನೋಡಿ, ನಾನು ಅನನ್ಯ ಏನು ತಿನ್ನೋಕೆ ಬಂದಿದ್ದೀವಿ ಅಂದರೆ ಮೋಮೋಸ್ ತಿನ್ನೋಕೆ ಬಂದಿದ್ದೀವಿ. ಮೋಮೋಸ್ ತಿನ್ಕೊಂಡು ಹೋಗ್ತೀವಿ, ಹೋಗ್ತಾ ಹಂಗೆ ಟೀ ಕುಡ್ಕೊಂಡು ಹೋಗ್ತೀವಿ. ನೋಡಿ ಅಷ್ಟೇ. ಟಾಟಾಡಾನ್.
ನೋಡಿ, ನಮ್ಮ ಆಕರ್ಷ್ ಅವರು ನಂದನ್ಗೆ ಅಂತ ಏನೋ ತಂದಿದ್ದಾರೆ. ಏನು ತಂದಿದ್ದಾರೆ ನೋಡೋಣ. ಓಪನ್ ಮಾಡ್ತಾ ಇದ್ದಾನೆ ಅಣ್ಣನಿಗೋಸ್ಕರ ಒಂದು ಸ್ಮಾಲ್ ಗಿಫ್ಟ್ ಆಕರ್ಷ್ ಕಡೆಯಿಂದ. ನಂದನ್ ಹತ್ರ ಆಲ್ರೆಡಿ ಒಂದಿದೆ,
ಅದ್ರಾಗ ಹೆಸರಿಲ್ಲ, ಅದ್ರ ಹೆಸರು ಐತೆ ಅಷ್ಟೇ.
ಇವನು ಮತ್ತೆ ಅದೇ ತಂದು ಗಿಫ್ಟ್ ಕೊಡ್ತಾ ಇದ್ದಾನೆ ನಂದನ್ಗೆ.
ಹೋಗಿರ್ಬೇಕೇನೋ.
ನಾವು ಎಲ್ಲಿ ಬಂದಿದ್ದೀವಿ? ತುಳಜಾ ಭವನಿಗೆ ಬಂದಿದ್ದೀವಿ. ಹೆವಿ ರಶ್ ಇದೆ ನೋಡಿ. ನಮ್ಮ ನಂದನ್ ಅವ್ರು ಅಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾರೆ. ನಾನು ಆಕರ್ಷ್ ಇಲ್ಲೇ ಇದ್ದೀವಿ. ನಾನು ತಿನ್ನಲ್ಲ ಗೈಸ್, ಅವರಷ್ಟೇ ತಿಂತಾರೆ. ನಾನು ಉಪವಾಸ,
ಇದು ಶುದ್ಧ ಸುಳ್ಳು.
ನಾನು ತಿಂತಾ ಇಲ್ಲ, ಊಟ ಮಾಡಕ್ಕೂ ಇಷ್ಟ ಇಲ್ಲ.
ನೈಸ್. ಮನ್ಯಾಗಿದ್ದಾರ ನಾ ತುಳಜಾಭವಾನಿಗೆ ಹೋಗೋಣ ಅಂತ ಕರ್ಕೊಂಬಂದು ಇಲ್ಲಿ ನಾನ್ ತಿನ್ನಲ್ಲ, ಇವ್ರು ತಿಂತಾರ.
ನಾನ್ ಮಕ್ಕಂಡಿರೋಳಿಗೆ ಹೋಗೋಣ ಅಕ್ಕ ಹೋಗೋಣ ಅಕ್ಕ ಅಂತ ಎದ್ದಾಡ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ದಾನೆ ನಮ್ಮಣ್ಣ. ನೋಡ್ರಿ ಹೋದ, ನಾನು ವಿಡಿಯೋ ಮಾಡ್ತಿದ್ದಾನೆ.
ಸುಳ್ಳು ಹೇಳ್ಬೇಕು ನಂಬರ್.
ನಾನು ತಿಂತಾ ಇಲ್ಲ, ಬರೀ ಆಕರ್ಷ್ ನಂದನ್ ಅಷ್ಟೇ ತಿಂತಾ ಇರೋದು ನೋಡಿ ಗೈಸ್. ಹಲ್ಲೆಲ್ಲ ಕೆಂಪಗಾಗಿದೆ, ಯಾಕೆ ಅಂದರೆ ಲಾಸ್ಟಲ್ಲಿ ಕುಷ್ಕ ಕಬಾಬ್ ತಿಂದಮೇಲೆ ಬೀಡ ಹಾಕ್ಕೊಂಡ್ವಿ, ಅದಕ್ಕೆ ಹಲ್ಲು ಕೆಂಪಗಾಗಿದೆ. ಸೊ that's why ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Bye bye, love you, take care. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.